ಶ್ರೀಧರಣ್ಣ ಹಂಗೆ ನಿಂತ್ಕೋ, ಮ್ಯಾಕೆ ಕುಂತಿದ್ವಿ, ಹಂಗೆ ನಿಂತ್ಕೋ ಸಾಕು.
ಈ ಒಂದು ಚುನಾವಣೆಯಲ್ಲಿ ಎಲ್ಲ ಯುವಕ ಮಿತ್ರರು ಭಾಳ ಆತ್ಮೀಯವಾಗಿ, ಯಾವುದೇ ಸಂಘರ್ಷಗಳಿಲ್ಲದೆ ಭಾಳ ಅನ್ಯೋನ್ಯವಾಗಿ, ಯಾಕೆಂದರೆ ಇದು ಎಲ್ಲ ಜನಗಳಿಗೆ ಸೇರಿದಂಥ ಒಂದು ಸಂಸ್ಥೆ, ಎಲ್ಲ ಅಮ್ಮ ಕುಮಾರ್ ಜಾತಿಗಳಿಗೆ ಸೇರಿದಂಥ ಸಂಸ್ಥೆ. ಈ ಒಂದು ಸಂಸ್ಥೆಯಲ್ಲಿ ರಾಜಕೀಯ ಬೇಡ, ಅವರವರ ಶಕ್ತಿಯಾನುಸಾರ ಮಾಡ್ಕೊಳ್ಳಿ, ಯಾರೂ ಎಂಟ್ರಾಗಿರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಯುವಕ ಮಿತ್ರರು ಸೇರಿ ಇವತ್ತು ಅಧ್ಯಕ್ಷ ಚುನಾವಣೆಯನ್ನು ಭಾಳ ಸುಸೂತ್ರವಾಗಿ ಅವರ ಎಷ್ಟು ಜನ ಗೆದ್ದಿದ್ದಾರೆ ಒಂದು ಏನೋ ಒಂದು ಅನುಪಾತದಲ್ಲಿ ಅಧ್ಯಕ್ಷತೆಯನ್ನು ಮಾಡ್ಕೊಂಡಿದ್ದಾರೆ. ಇವರೆಲ್ಲರೂ ಕೂಡ ಯಾವುದೇ ವೈಮನಸ್ಸಿಲ್ಲದೆ ಈ ಸಹಕಾರ ಸಂಘದ ಏಳಿಗೆಗೆ, ಯಾಕೆಂದರೆ ಈಗಾಗಲೇ ಒಂದು ಅನೇಕ ಈಗ ಸ್ವೀಟ್ಸು, ಮೆನ್ಯೂರು, ಅನೇಕ ಇದು ಆ ಕಾರ್ಯಕ್ರಮಗಳು ಹಾಕೊಂಡು ಮಾಡ್ತಾಯಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಸಹಕಾರ ಸಂಘಕ್ಕೆ ಲಾಭದಾಯಕವಾದಂಥ ಒಂದು ಸನ್ನಿವೇಶ ಬರಲಿ, ಜನಗಳಿಗೆ ಅದರ ಶೇರ್ ಡಿವಿಡೆಂಡ್ ಕೊಡಲಿ ಅಂತ ಆಶಿಸಿ ಅಧ್ಯಕ್ಷರು ಹೆಚ್ಚಿನ ಶ್ರಮವಹಿಸಿ ಕೆಲಸ ಮಾಡಬೇಕು ಅಂತ ಮತ್ತೊಮ್ಮೆ ಪ್ರಾರ್ಥಿಸಿ ಎಲ್ಲ ನಿರ್ದೇಶಕರಿಗೆ ಅಭಿನಂದನೆಯನ್ನು ತಿಳಿಸ್ತಾ ನನ್ನ ಮಾತು.
ಹೊಳಲು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ದೊಡ್ಡೇಗೌಡರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತಾ, ಜೊತೆಗೆ ಏನು ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರಿಗೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತಾ, ಈ ವ್ಯವಸಾಯ ಸೇವಾ ಸಹಕಾರ ಸಂಘ ಭಾಳ ಅದ್ಭುತವಾಗಿ, ಭಾಳ ಉತ್ತಮವಾದ ಸಹಕಾರ ಸಂಘ ಅಂತ ಈ ತಾಲೂಕಿನಲ್ಲಿ ಕೆಲಸ ಮಾಡಿಕೊಂಡು ನಿರ್ವಹಣೆ ಮಾಡಿರ್ತಕ್ಕಂಥ ತಾವೆಲ್ಲ ನೋಡಿದ್ದೀವಿ. ಬಹುಶಃ ಸಣ್ಣ ಪುಟ್ಟ ಯಾವುದೇ ಒಂದು ಸಣ್ಣ ಪುಟ್ಟ ಲೋಪದೋಷ ಇದ್ದರೂ ಇದುವರೆಗೂ ಈ ಸಂಘದಲ್ಲಿ ಯಾವುದೇ ಒಂದು ಸಂದರ್ಭ, ಕೆಟ್ಟ ಒಂದು ವಾತಾವರಣ ಸೃಷ್ಟಿಯಾಗಿಲ್ಲ. ಆ ಒಂದು ಒಳ್ಳೆಯ ವಾತಾವರಣವನ್ನು ನಿರ್ಮಾಣ ಮಾಡಿಕೊಂಡು ಏನು ಸಮಾಜದ ಕೊನೆಯ ರೈತಾಪಿ ವೃಂದಕ್ಕೆ ತಲುಪತಕ್ಕಂಥ ಸವಲತ್ತುಗಳನ್ನು ತಲುಪಿಸುವಂಥ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನು ನೂತನ ಆಡಳಿತ ಮಂಡಳಿ ನಿರ್ವಹಿಸಲಿ ಅಂತೇಳಿ ನಾನಾದರೂ ಆಶಿಸ್ತೇನೆ.
ಗ್ರಾಮದ ಒಂದು ಮಾದರಿಯಾದಂಥ ಸೊಸೈಟಿಯನ್ನು ಬೊಮ್ಮೇಗೌಡರು, ಶಂಕರೇಗೌಡರು, ಗೌಡಯ್ಯನವರು ಕಾಲದಿಂದ ಇದನ್ನು ರಾಯರು ರುದ್ರೇಗೌಡರು ತಂದು ನಡೆಸ್ಕೊಂಬಂದಿರೋಂಥ ಸೊಸೈಟಿ ನಮ್ಮ ಹೊಳಲು ಸೊಸೈಟಿ ಅಂದರೆ ಭಾರಿ ಹೆಸರುವಾಸಿ ಬಂದಿದ್ದು. ನಾವು 12 ಜನ ಒಂದು ಒಗ್ಗಟ್ಟಿಂದ ಇದನ್ನು ನಮ್ಮ ಮನೆ ಕುಟುಂಬ ಅಂತ ತಿಳ್ಕೊಂಡು ಒಂದು ಇದನ್ನು ಮಾದರಿಯಾಗಿ ನಡೆಸಿ ಮುಂದೆ ಬರೋಂಥವ್ರಿಗೂ ನಾವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನನ್ನ ಎರಡು ಮಾತನ್ನು ಹೇಳ್ತೀನಿ.